Hi friends, welcome back to my channel. ರಾತ್ರಿ ಮಲಗಿ ಬೆಳಿಗ್ಗೆ ಏಳುವಾಗ ಸೊಂಟ ಹಿಡ್ಕೊಂಡಂಗೆ ಆಗತ್ತಾ ಅಥವಾ ಸೊಂಟದಿಂದ ಹಿಡಿದು ಕಾಲಿನವರೆಗೆ ನೋವಾಗತ್ತಾ? ಹಾಗಿದ್ರೆ ಈ ವಿಡಿಯೋವನ್ನು ನೀವು ಖಂಡಿತವಾಗ್ಲೂ ನೋಡಲೇಬೇಕು. ತುಂಬ ಜನರಲ್ಲಿ ಈ ರೀತಿಯ ನೋವು ಕಾಣಿಸ್ತಾ ಇರುತ್ತೆ. ಸೊಂಟದಿಂದ ಹಿಡಿದು ಕಾಲಿನವರೆಗೆ, ಇವನ್ ಹೆಬ್ಬೆರಳಲ್ಲಿಯೂ ಕೂಡ ತುಂಬಾ ನೋವಾಗ್ತಾ ಇರುತ್ತೆ. ಕೂತ್ಕೊಂಡ್ರೆ ಏಳೋಕ್ಕಾಗಲ್ಲ, ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಕಾಲು ಎತ್ತಿಡ್ಲಿಕ್ಕಾಗಲ್ಲ, ಅಷ್ಟು ನೋವಾಗ್ತಾ ಇರುತ್ತೆ. ಸೂಜಿ ಚುಚ್ಚಿದ ರೀತಿಯಲ್ಲಿ ನೋವಾಗ್ತಾ ಇರುತ್ತೆ. ಇದನ್ನು ಸಯಾಟಿಕ ನೋವು ಅಂತ ಹೇಳ್ತಾರೆ. ಇದೊಂದು ವಾತ ರೋಗವಾಗಿದೆ. ಶರೀರದಲ್ಲಿ ವಾತ ಹೆಚ್ಚಾದಾಗ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸುತ್ತೆ. ಸೊ ಹೆಚ್ಚಾಗಿ ಏಜ್ ಆಗ್ತಾ ಆಗ್ತಾ ಈ ಸಯಾಟಿಕ ಪ್ರಾಬ್ಲಮ್ಮು ಕಾಣಿಸ್ತಾ ಇರುತ್ತೆ. ಆದರೆ ಇವಾಗಿನ ಜನ್ರೇಷನಲ್ಲಿ ನಾವು ಚಿಕ್ಕ ಮಕ್ಕಳಲ್ಲಿಯೂ ಕೂಡ ಇದು ನೋಡ್ತಾ ಇದ್ದೇವೆ. ಮತ್ತು 16, 17, 20 ವರ್ಷದ ಯುವಕರಲ್ಲಿಯೂ ಕೂಡ ಈ ರೀತಿಯ ನೋವು ಸೆಳೆತ ಕಾಣಿಸ್ತಾ ಇರುತ್ತೆ. ಈ ರೀತಿಯ ನೋವು ಯಾರಿಗೂ ಕೂಡ ಆಗ್ಬೋದು. ಕೆಲವೊಬ್ಬರಿಗೆ ಒಂದು ವಾರ ಇದ್ದರೆ, ಕೆಲವೊಬ್ಬರಿಗೆ 3-4 ದಿನ ಅಷ್ಟೇ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಜಾಸ್ತಿ ಆದರೆ 8 ವಾರದವರೆಗೆ ಇರುತ್ತೆ. ಕೆಲವೊಬ್ಬರಿಗೆ ವರ್ಷಗಟ್ಟಲೆ ಈ ನೋವು ಆಗ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಸಯಾಟಿಕ ನೋವು ಅಂದ್ರೇನು, ಇದರ ಲಕ್ಷಣಗಳು ಹೇಗಿರುತ್ತೆ, ಮತ್ತು ಟ್ರೀಟ್ಮೆಂಟನ್ನು ನಾವು ಯಾವ ರೀತಿ ಮಾಡ್ಕೊಳ್ಬೋದು, ಹಾಗೂ ಮನೇಲೇ ಇದನ್ನು ಹೇಗೆ ಗುಣಪಡಿಸ್ಬೋದು, ಮತ್ತು ಇದಕ್ಕೆ ಕಾರಣಗಳು ಏನಿರುತ್ತೆ ಎಂಬುದನ್ನು ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಸಯಾಟಿಕ ಎಂಬುದು ಒಂದು ನರ ಸೊಂಟದಿಂದ ಹೊರಗಡೆ ಬಂದು ಇದು ಮೊಣಕಾಲ ಹತ್ರ ಡಿವೈಡ್ ಆಗುತ್ತೆ. ಸೊ ಈ ಸಯಾಟಿಕ ನರಕ್ಕೆ ಒತ್ತಡ ಬಿದ್ದಾಗ, ಒತ್ತಿದಾಗ ಅಲ್ಲಿ ರಕ್ತ ಸರಿಯಾಗಿ ಪಾಸ್ ಆಗದೇ ಇದ್ದಾಗ ಈ ರೀತಿಯ ನೋವು ಕಾಣಿಸುತ್ತೆ. ಆ ನರ ನಾಡಿಗಳಲ್ಲಿ ಡ್ರೈನೆಸ್ ಬಂದಾಗಲೂ ಕೂಡ ನಮಗೆ ಈ ರೀತಿಯ ನೋವು ಕಾಣಿಸುತ್ತೆ. ಎಲ್ಲರಲ್ಲಿಯೂ ಕೂಡ ವಾತ ಆಗತ್ತೆ, ಗ್ಯಾಸ್ ಆಗತ್ತೆ. ಆ ಗ್ಯಾಸು ನಮ್ಮ ದೇಹದಿಂದ ರಿಲೀಸ್ ಆಗಬೇಕು, ಹೊರಗಡೆ ಹೋಗಬೇಕು. ಅದು ಹೊರಗಡೆ ಹೋಗದೇ ಇದ್ದಾಗ ಇದು ಶರೀರದಲ್ಲಿ ಸ್ಟಾಕ್ ಆಗ್ತಾ ಇರತ್ತೆ. ಆವಾಗ ನಮಗೆ ಈ ರೀತಿಯ ಸಯಾಟಿಕದಂತಹ ನೋವು ಕಾಣಿಸುತ್ತೆ. ಗಂಭೀರ ಗಾಯವಾದಾಗಲೂ ಕೂಡ ಈ ರೀತಿಯ ನೋವು ಕಾಣಿಸುತ್ತೆ. ರಾತ್ರಿ ಸರಿಯಾಗಿ ಮಲಗದೇ ಇದ್ದಾಗಲೂ ಕೂಡ ನಮಗೆ ಈ ರೀತಿಯ ನೋವು ಬರಲಿಕ್ಕೆ ಸಾಧ್ಯ ಆಗತ್ತೆ. ಅದಲ್ಲದೆ ವೆಯ್ಟ್ ಜಾಸ್ತಿ ಇದ್ದವ್ರಿಗೂ ಕೂಡ ಈ ರೀತಿಯ ಪ್ರಾಬ್ಲಮ್ ಬರುತ್ತೆ. ಮತ್ತು ಜಾಸ್ತಿ ವೆಯ್ಟ್ ಯಾರಾದರೂ ಎತ್ತುತ್ತಾರೆ, ಭಾರವಾದಂಥ ವಸ್ತುವನ್ನು ಎತ್ತೋದ್ರಿಂದಲೂ ಕೂಡ ಈ ರೀತಿಯ ಸಯಾಟಿಕನಂತಹ ನೋವು ಕಾಣಿಸುತ್ತೆ. ಏಜ್ ಆಗ್ತಾ ಆಗ್ತಾ ಸಯಾಟಿಕ ನರ ಕಾಂಪ್ರೆಸ್ಡ್ ಆಗುತ್ತೆ. ಇದು ಒಂದು ಕಾರಣ ಸಯಾಟಿಕ ನೋವಾಗಲಿಕ್ಕೆ. ಶರೀರದಲ್ಲಿ ಹೆಚ್ಚಾಗಿರುವಂತಹ ವಾತ ಹೊರಗೆ ಹೋಗದೇ ಇದ್ದಾಗ ಮಲಬದ್ಧತೆಯಂತಹ ಸಮಸ್ಯೆ ಕಾಣಿಸುತ್ತೆ. ಇದರಿಂದಾಗಿ ಸಯಾಟಿಕ ನರ ಏನಿರುತ್ತೆ ಅದು ವೀಕ್ ಆಗ್ತಾ ಹೋಗುತ್ತೆ, ಸ್ಲಿಪ್ ಡಿಸ್ಕ್ ಆಗುತ್ತೆ. ಹಾಗಾಗಿ ಮಲಬದ್ಧತೆಯಂಥ ಸಮಸ್ಯೆಯನ್ನು ನೀವು ದೂರ ಮಾಡಬೇಕು. ಅದಕ್ಕಿಂತ ಮೊದಲು ನಿಮ್ಮ ಹೊಟ್ಟೆಯನ್ನು ಫಸ್ಟ್ ಕ್ಲೀನ್ ಮಾಡೋದ್ರಿಂದ ಈ ರೀತಿಯ ಸಮಸ್ಯೆಯನ್ನು ನಾವು ದೂರಪಡಿಸ್ಬೋದು.
ಸುಮಾರು ಸಾರಿ ನಾನು ಹೇಳ್ತಾ ಇರ್ತೀನಿ, ಹೊಟ್ಟೆ ಚೆನ್ನಾಗಿ ಕ್ಲೀನ್ ಆಗಿದ್ದರೆ ನಮ್ಮ ದೇಹದಲ್ಲಿರುವಂತಹ ಅನೇಕ ರೋಗಗಳನ್ನು ನಾವು ಗುಣಪಡಿಸಬಹುದು ಅಂತ. ಈ ಗ್ಯಾಸು ವಾತ ಹೊರಗಡೆ ಹೋಗದೇ ಇದ್ದಾಗ ಅದು ಗಂಟುಗಳಲ್ಲಿ ಸೇರ್ಕೊಳ್ಳುತ್ತೆ. ಗಂಟುಗಳಲ್ಲಿ ಸೇರಿಕೊಂಡಾಗ ಗಂಟು ನೋವು ಸ್ಟಾರ್ಟ್ ಆಗುತ್ತೆ, ಮಂಡಿ ನೋವು ಮತ್ತು ಕೀಲುಗಳಲ್ಲಿ ನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಸ್, ತಿಳ್ಕೊಂಡ್ರಲ್ವಾ ಸಯಾಟಿಕ ನರ ಅಂದರೆ ಯಾವುದು ಮತ್ತು ಸಯಾಟಿಕ ನೋವು ಹೇಗಾಗತ್ತೆ, ಕಾರಣ ಎಲ್ಲ ತಿಳ್ಕೊಂಡ್ರಲ್ವಾ? ನಾನು ಸಿಂಪಲ್ಲಾಗಿ ನಿಮಗೆ ಅರ್ಥ ಮಾಡಿಸಿದ್ದೀನಿ ಅಂದರೆ ಯಾವ ರೀತಿಯಲ್ಲಿ ಆಗತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾವು ಇದಕ್ಕೆ ಟ್ರೀಟ್ಮೆಂಟನ್ನು ನೋಡೋಣ ಬನ್ನಿ. ಅರ್ಧ ಬಕೆಟ್ನಷ್ಟು ಬಿಸಿ ಬಿಸಿ ನೀರನ್ನು ತೆಗೆದುಕೊಂಡಿದ್ದೀನಿ. ನೀವು ಎಷ್ಟು ಬಿಸಿಯನ್ನು ಸಹಿಸ್ಲಿಕ್ಕೆ ಸಾಧ್ಯನೋ ಅಷ್ಟು ಬಿಸಿಯನ್ನು ತೆಗೆದುಕೊಳ್ಳಿ ನೀರು. ನಿಮ್ಮ ಎರಡೂ ಕಾಲುಗಳನ್ನು ನೀರಿನಲ್ಲಿ ಅದ್ದಿ ಇಡಿ. ಸೊ ನೋಡಿ, ಜಾಸ್ತಿ ನೀರು ಕೂಡ ತೆಗೆದುಕೊಳ್ಬೋದು ಮೊಣಕಾಲ್ವರೆಗೆ. ಆದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ವಿಡಿಯೋದಲ್ಲಿ, ಅಲ್ಲಿಯವರೆಗೆ ನೀವು ನೀರನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ನಿಮ್ಮ ಎರಡೂ ಕಾಲುಗಳನ್ನು ನೀರಿನಲ್ಲಿ ಅದ್ದಿ ಇಡಿ. ಸೊ ಇದನ್ನು ಒಂದು ಟವಲ್ನಿಂದ ಕವರ್ ಮಾಡ್ಕೊಳ್ಳಿ ಈ ರೀತಿ, ಯಾಕಂದರೆ ನೀರು ಆರು ಹೋಗಬಾರ್ದು ಅಂತ, ತಣ್ಣಗಾಗಬಾರ್ದು ಅಂದ್ಬಿಟ್ಟು. ಸೊ ನೋಡಿ, ಒಂದು ದೊಡ್ಡ ಟವಲ್ನಿಂದ ಇದನ್ನು ಬಕೆಟನ್ನು ಮತ್ತು ಕಾಲುಗಳನ್ನು ಚೆನ್ನಾಗಿ ಕವರ್ ಮಾಡ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಬಿಸಿ ಬಿಸಿ ನೀರು ಇರೋದ್ರಿಂದ ನರಗಳಲ್ಲಿ ಬ್ಲಾಕೇಜ್ ಇದ್ದರೆ ಅದು ಕಡಿಮೆ ಆಗುತ್ತೆ. ನರಗಳಲ್ಲಿ ನೋವು ಆಗ್ತಾ ಇರೋದು, ಸೆಳೆತ ಅನಿಸ್ತಿರೋದು ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ರಕ್ತ ಚೆನ್ನಾಗಿ ಫ್ಲೋ ಆಗುತ್ತೆ, ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಸೊ ಇದನ್ನು ನೀವು ಆದಷ್ಟು ಹೊಟ್ಟೆ ಸ್ವಲ್ಪ ಖಾಲಿ ಇರುತ್ತಲ್ವ, ಆ ಸಮಯದಲ್ಲಿ ಮಾಡ್ಕೊಳ್ಳಿ. ರಾತ್ರಿ ಮಾಡಿಕೊಂಡ್ರೂ ಕೂಡ ಇನ್ನೂ ಒಳ್ಳೆಯದು, ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ನೀವು ರಾತ್ರಿ ಬೇಗ ಊಟ ಮಾಡಿಬಿಟ್ಟು ಈ ಟ್ರೀಟ್ಮೆಂಟನ್ನು ಮಾಡ್ಕೊಳ್ಬೋದು. ಸೊ ಒಂದೆರಡು ದಿನ ಮಾಡಿಕೊಂಡು ರಿಸಲ್ಟ್ ಬರಲಿಲ್ಲ ಅಂತ ಹೇಳಬೇಡಿ. ಈ ಟ್ರೀಟ್ಮೆಂಟನ್ನು ಕನಿಷ್ಠ ಪಕ್ಷ ನೀವು 8 ದಿನನಾದರೂ ಮಾಡಬೇಕಾಗತ್ತೆ. ಕಾಲುಗಳನ್ನು ಒಂದು ಅರ್ಧ ಗಂಟೆವರೆಗೆ ಅಥವಾ 20 ನಿಮಿಷನಾದರೂ ನೀವು ನೆನೆಸ್ಬೇಕಾಗತ್ತೆ ಬಿಸಿ ನೀರಿನಲ್ಲಿ. 20 ನಿಮಿಷ ಅಥವಾ ಅರ್ಧ ಗಂಟೆ ಆದ ನಂತರ ಒಂದು ಸಾರಿ ಕಾಲುಗಳನ್ನು ತಣ್ಣೀರಿನಿಂದ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಚಮಚದಷ್ಟು ತೆಂಗಿನಕಾಯಿ ಎಣ್ಣೆಯನ್ನು ಕುಡಿಬೇಕಾಗತ್ತೆ. ಎಕ್ಸ್ಟ್ರಾ ವರ್ಜಿನ್ ಕೊಕೊನೆಟ್ ಆಯಿಲ್ ಅಂತಲೇ ಸಿಗುತ್ತೆ ನಿಮಗೆ ಮಾರ್ಕೆಟ್ನಲ್ಲಿ, ಅದನ್ನೇ ಬಳಸಿ ಡೈಲಿ 1 ಚಮಚ ಕುಡೀರಿ. ಒಂದು 7 ದಿನದವರೆಗೆ ಕುಡಿದ್ರೆ ಸಾಕು. 1 ಚಮಚದಷ್ಟು ಈ ಎಣ್ಣೆಯನ್ನು ಕುಡಿದುಬಿಟ್ಟು ಮೇಲಿಂದ 1 ಗ್ಲಾಸ್ನಷ್ಟು ಬೆಚ್ಚಗಿನ ನೀರು ಕುಡೀರಿ. ಎಣ್ಣೆಯನ್ನು ಕುಡಿಯೋಕ್ಕೆ ಕಷ್ಟಪಡೋರು ನೀವು ಬಿಸಿ ನೀರಿನ ಜೊತೆಗೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಸೇರಿಸಿ ಕುಡಿಬಹುದು. ಹಾರ್ಟಿಗೆ ಸಂಬಂಧಪಟ್ಟಂತಹ ರೋಗ ಇದ್ದವರು ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ಲು ಹೈ ಇದ್ದವರು ಈ ತೆಂಗಿನಕಾಯಿ ಎಣ್ಣೆಯನ್ನು ತೆಗೆದುಕೊಳ್ಬೇಡಿ. ಸೊಂಟದಲ್ಲಿ ಜಾಸ್ತಿನೇ ನೋವಾಗ್ತಾ ಇದ್ದರೆ ನೀವು ಬಿಸಿ ನೀರು ಹಾಗೂ ತಣ್ಣೀರಿನ ಶಾಖವನ್ನು ಕೊಡಿ. ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಮತ್ತು ಸ್ವಲ್ಪ ತಣ್ಣೀರನ್ನು ತೆಗೆದುಕೊಳ್ಳಿ. ಬಟ್ಟೆಯನ್ನು ಒಂದು ಸಾರಿ ತಣ್ಣೀರಿನಲ್ಲಿ ಅದ್ಬಿಟ್ಟು ಸೊಂಟಕ್ಕೆ ಶಾಖ ಕೊಡಿ 2 ನಿಮಿಷದವರೆಗೆ. ನಂತರ ಬಿಸಿನೀರಿಗೆ ಹಾಕಿಬಿಟ್ಟು ಮತ್ತೊಂದು ಸಾರಿ ನೀವು ಇದೇ ರೀತಿ ಶಾಖ ಕೊಡಬೇಕಾಗತ್ತೆ. ಇದನ್ನು ನೀವು ಒಂದು 10ರಿಂದ 15 ನಿಮಿಷದವರೆಗೆ ಮಾಡ್ಕೊಳ್ಳಿ.
ತುಂಬ ಜನರಿಗೆ ಬಹಳನೇ ವರ್ಷಗಳಿಂದ ಈ ಸೈಟಿಕ ನೋವಿರುತ್ತೆ. ಅಂಥವರು ಪಾರಿಜಾತ ಎಲೆಯ ಕಷಾಯವನ್ನು ಮಾಡಿಕೊಂಡು ಕುಡಿಬಹುದು. ಸೊ ಪಾರಿಜಾತ ಹೂವು ನೀವು ನೋಡಿರ್ಬೋದು, ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಎಲೆಗಳನ್ನು ತೆಗೆದುಕೊಳ್ಳಿ, ಒಂದು 3-4. ಇದನ್ನು ನೀರಿನಲ್ಲಿ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ನೀವು ಒಂದು ಲೋಟದಷ್ಟು ನೀರು ತೆಗೆದುಕೊಂಡ್ರೆ ಅದು ಮುಕ್ಕಾಲು ಲೋಟಕ್ಕೆ ಇಂಗಬೇಕು. ಅಲ್ಲಿವರೆಗೆ ನೀವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನಂತರ ಅದನ್ನು ಸೋಸ್ಕೊಂಡು ಇದರಲ್ಲಿ ಒಂದು ಚಿಟಿಕೆಯಷ್ಟು ಕೇಸರಿಯನ್ನು ಸೇರಿಸ್ಕೊಂಡು ನೀವು ತಣ್ಣಗೆ ಮಾಡಿಕೊಂಡು ಕುಡಿಬಹುದು. ಸೊ ಈ ಪಾರಿಜಾತದ ಕಷಾಯವನ್ನು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ರಕ್ತದಲ್ಲಿರುವಂತಹ ಮಲಿನತೆಯನ್ನು ಇದು ತಡೆಯುತ್ತೆ. ರಕ್ತದಲ್ಲಿರುವಂತಹ ಅಸಿಡಿಟಿಯನ್ನು ಕಡಿಮೆ ಮಾಡಿ ರಕ್ತವನ್ನು ಚೆನ್ನಾಗಿ ಸರ್ಕ್ಯುಲೇಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಕಷಾಯವನ್ನು ದಿನಕ್ಕೆ 2 ಬಾರಿ ಕುಡಿಬೇಕಾಗತ್ತೆ. ಒಂದು ಅರ್ಧ ಲೋಟದಷ್ಟು 50 mlನಷ್ಟು ಕುಡಿದ್ರೆ ಸಾಕು. ಇದು ಸ್ವಲ್ಪ ಹೀಟ್ ಪ್ರವೃತ್ತಿಯನ್ನು ಹೊಂದಿರುತ್ತೆ. ಯಾರಿಗೆಲ್ಲ ಹೀಟ್ ಆಗುತ್ತೋ ಅಂಥವರು ಸ್ವಲ್ಪ ಕಡಿಮೆ ತೆಗೆದುಕೊಳ್ಳಿ. ಈ ಪಾರಿಜಾತ ಎಲೆಯ ಕಷಾಯವನ್ನು ಕುಡಿಯೋದ್ರಿಂದ ನಿಮ್ಮ ಜಾಯಿಂಟ್ಸ್ಗಳಲ್ಲಿ ನೋವಾದರೂ ಕೂಡ ಗುಣ ಆಗ್ತಾ ಬರುತ್ತೆ. ಇದರಿಂದಾಗಿ ಸೈಟಿಕ ನೋವು ಕೂಡ ಗುಣ ಆಗ್ತಾ ಬರುತ್ತೆ. ತುಂಬ ಜನರಿಗೆ ಬಹಳಷ್ಟು ವರ್ಷಗಳಿಂದಲೇ ಇರುವಂತಹ ನೋವನ್ನು ಈ ಪಾರಿಜಾತ ಕಷಾಯದಿಂದ ಗುಣ ಆಗಿದೆ. ಬಹಳಷ್ಟು ಜನ ಇದನ್ನು ಟ್ರೈ ಮಾಡಿದ್ದಾರೆ. ಮತ್ತು ಇದನ್ನು ನೀವು ಒಂದೆರಡು ದಿನ ಕುಡಿದ್ರೆ ನಾವು ಸರಿ ಹೋಗಿಬಿಡ್ತೇವೆ ಅಂತ ಅಂದ್ಕೊಳ್ಬೇಡಿ. ಸೊ ನ್ಯಾಚುರಲ್ ವಸ್ತುಗಳು ರಿಯಾಕ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ಕಷಾಯವನ್ನು ನೀವು 1 ರಿಂದ 3 ತಿಂಗಳವರೆಗೆ ತೆಗೆದುಕೊಳ್ಬೇಕಾಗತ್ತೆ. ಈ ಮನೆಮದ್ದಿನ ಜೊತೆಗೆ ನೀವು ತಿನ್ನುವಂತಹ ಆಹಾರದ ಮೇಲೂ ಕೂಡ ಗಮನ ಇರಲಿ. ಆದಷ್ಟು ಸಾದಾ ಊಟ ಮಾಡಿ, ಜಾಸ್ತಿ ಮಸಾಲೆಯುಕ್ತ ಆಹಾರವನ್ನು ಸೇವಿಸೋಕ್ಕೆಲ್ಲ ಹೋಗಬೇಡಿ. ಟೊಮೆಟೊ ಹಣ್ಣುಗಳನ್ನು ಅವಾಯ್ಡ್ ಮಾಡಿ, ಮತ್ತು ಹುಳಿ ಇರುವಂಥ ವಸ್ತುಗಳನ್ನು ಸೇವಿಸೋಕೆ ಹೋಗಬೇಡಿ. ಜಾಸ್ತಿ ಸ್ವೀಟನ್ನು ಸೇವಿಸಬೇಡಿ. ಮತ್ತು ನಿಮಗೆ ಸಯಾಟಿಕ ನೋವಿದ್ದಾಗ ಜಾಸ್ತಿ ಶೀತ ಇರುವಂಥ ಪ್ರದೇಶದಲ್ಲಿ ಓಡಾಡಬೇಡಿ, ಅಂದರೆ ಥಂಡಿ ಇರುವಂತಹ ಜಾಗದಲ್ಲಿ ಹೋಗಬೇಡಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಟಿಪ್ಸ್ಗಳು, ರೆಮಿಡೀಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಶೇರ್ ಮಾಡಿ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಮತ್ತು ನನ್ನ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. Thank you.